ಓಂ ತ್ರೈಲೋಕ್ಯಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಅಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ.
ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು,
ಗುರು ಪೌರ್ಣಿಮೆ ಹಿಂದೂಗಳಿಗೆಲ್ಲ ಒಂದು ಪವಿತ್ರವಾದ ಹಬ್ಬ. ಗುರುಗಳನ್ನೇ ಆರಾಧಿಸುವಂತಹ ಒಂದು ಪುಣ್ಯ ದಿನ. ಒಂದರ್ಥದಲ್ಲಿ ಗುರುಗಳಲ್ಲಿ ದೇವರನ್ನು ಕಾಣುವಂತಹ ಒಂದು ಪವಿತ್ರವಾದ ದಿವಸ. ಕಾಣೋದೇನು, ವೇದಗಳ ವಚನದಂತೆ ಸಾಕ್ಷಾತ್ ಭರ್ಗೋ ನರಾಕೃತಿ, ಆ ಪರಮಾತ್ಮನೇ ನರರೂಪವನ್ನು ಧರಿಸಿ ಈ ಧರೆಗೆ ಅವತರಿಸಿದ್ದಾನೆ ಅನ್ನುವಂಥ ಮಾತನ್ನು ವೇದಗಳೇ ಘೋಷಣೆ ಮಾಡಿರೋದರಿಂದ ದೇವರಲ್ಲಿ ಮತ್ತು ಗುರುಗಳಲ್ಲಿ ಯಾವ ವ್ಯತ್ಯಾಸವನ್ನೂ ಕೂಡ ಮಾಡದೆ ದೇವಭಕ್ತಿಯನ್ನೇ ಗುರುಭಕ್ತಿಯನ್ನಾಗಿಸಿಕೊಳ್ಳುವಂತಹ ಒಂದು ಶ್ರೇಷ್ಠ ದಿನ ಇವತ್ತು. ಭಗವದ್ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗ ಯಾವಾಗ ಧರ್ಮದ ಗ್ಲಾನಿ ಉಂಟಾಗುತ್ತೋ, ಅಧರ್ಮದ ದುಷ್ಟರ ಹಾವಳಿ ಹೆಚ್ಚಾಗುತ್ತೋ, ಆ ಸಮಯಕ್ಕೆ ದೇವರು ಅವತಾರವನ್ನು ತಾಳ್ತಾನೆ, ಧರ್ಮವನ್ನು ಪುನಃಸ್ಥಾಪನೆ ಮಾಡ್ತಾನೆ. ಅವನ ಉದ್ದೇಶ ಏನು ಅಂತ ಕೇಳಿದರೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ದುಷ್ಟರನ್ನು ಶಿಕ್ಷಿಸೋದು, ಶಿಷ್ಟರನ್ನು ಸಂರಕ್ಷಿಸೋದು, ದುರ್ಜನರಿಗೆ ದಂಡವನ್ನು ಕೊಡೋದು, ಸಜ್ಜನರನ್ನು ಸಂರಕ್ಷಣೆ ಮಾಡೋದು, ಇದು ದೇವರು ಅವತಾರ ತಾಳುವ ಮುಖ್ಯವಾದ ಉದ್ದೇಶ ಮತ್ತು ಪ್ರಯೋಜನ. ಈ ಉದ್ದೇಶವನ್ನು ಇಟ್ಕೊಂಡು ದೇವರು ಅನೇಕ ಅವತಾರಗಳನ್ನು ತಾಳಿದ. ನಿಮಗೆಲ್ಲ ಗೊತ್ತಿದೆ ವಿಷ್ಣುವಿನ ದಶಾವತಾರಗಳು: ಮತ್ಸ್ಯ, ಕೂರ್ಮ, ವರಾಹ, ನೃಸಿಂಹ, ರಾಮ, ಕೃಷ್ಣ, ಬುದ್ಧ, ಪರಶುರಾಮ, ಕಲ್ಕಿ, ಅನೇಕ ಅವತಾರಗಳು. ಉದ್ದೇಶ ಏನು? ಧರ್ಮದ ಸ್ಥಾಪನೆ, ದುರ್ಜನರಿಗೆ ಶಿಕ್ಷೆ, ಸಜ್ಜನರನ್ನು ಸಂರಕ್ಷಿಸೋದು. ಬಹಳ ಸರಿ ಇದನ್ನು ಮಾಡಿದ, ಆದ್ರೆ ಅವನ ಉದ್ದೇಶ ಈಡೇರ್ತೇನೆ?
ಉದ್ದೇಶ ಈಡೇರಲಿಲ್ಲ. ಯಾಕೆ ಉದ್ದೇಶ ಈಡೇರಲಿಲ್ಲ ಅಂದ್ರೆ, ವೇದದಲ್ಲಿ ಒಂದು ಮಾತು ಬರ್ತದೆ, ಯಾಂತೆ ಮತಿಹಿ ಸಾಂತೆ ಗತಿಹಿ ಅಂತ. ಸಾಯೋ ಕಾಲಕ್ಕೆ ಮನುಷ್ಯನ ಬುದ್ಧಿ ಯಾವ ರೀತಿ ಇರುತ್ತೋ ಮುಂದೆ ಅದೇ ರೀತಿಯಾದ ಜನ್ಮವನ್ನು ಅವನು ಪಡ್ಕೊಳ್ತಾನೆ ಅಂತ. ಈ ದುಷ್ಟರನ್ನು ಅವತಾರ ತಾಳಿದ ದೇವರು ಸಂರಕ್ಷಣೆ ಮಾಡೋ ಕಾಲಕ್ಕೆ ಅವ್ರು ಏನು ಅನ್ಕೋತ ಸತ್ರು? ಹೊಡಿ ಬಡಿ ಕಡಿ ಇದನ್ನ ಅನ್ಕೋತನ ಅವರು ಪ್ರಾಣವನ್ನು ಬಿಟ್ಟರು. ಮತ್ತು ಮುಂದೆ ಜನ್ಮ ಹೆಂಗಾಕತ್ತೆ ಅವ್ರದ್ದು? ಹೊಡಿ ಬಡಿ ಕಡಿ ಸಂಸ್ಕೃತಿಯನ್ನು ಇಟ್ಕೊಂಡು ಹುಟ್ಟುತ್ತಾರೆ ಅವರು. ಹೀಗಾಗಿ ದೇವರು ಎಷ್ಟು ಅವತಾರವನ್ನು ತಾಳಿ ದುಷ್ಟರನ್ನು ಸಂಹಾರ ಮಾಡಿದ್ರೂ ಕೂಡ ಸಂಪೂರ್ಣವಾಗಿ ದುಷ್ಟರ ಸಂಹಾರ ಆಗಲಿಲ್ಲ. ಈ ಪ್ರಪಂಚ ಶಿಷ್ಟರಿಂದಲೇ ತುಂಬಿಕೊಳ್ಬೇಕು ಅನ್ನೋ ಅವನ ಇಚ್ಛೆ ಪೂರ್ಣ ಆಗಲಿಲ್ಲ. ಆವಾಗ ದೇವರು ವಿಚಾರ ಮಾಡಿದ, ಇದು ಕೆಲಸ ಕೊಡಂಗಿಲ್ಲ. ಯಾಕೆ ಅಂತ ಕೇಳಿದರೆ, ಒಬ್ಬ ಮನುಷ್ಯ ದುಷ್ಟ ಯಾಕಾಗ್ತಾನೆ, ದುರ್ಜನ ಯಾಕಾಗ್ತಾನೆ ಅಂತ ಕೇಳಿದರೆ, ಅವನ ಮಸ್ತಕದಲ್ಲಿ ಏಳುವಂತಹ ವಿಚಾರಗಳು ದುಷ್ಟ ವಿಚಾರಗಳಾಗಿರೋಣದ್ರಿಂದ ಅವನು ದುಷ್ಟನಾಗ್ತಾನೆ. ದೇಹಕ್ಕೆ ಶಿಕ್ಷೆ ಕೊಟ್ಟರೆ ಪ್ರಯೋಜನ ಆಗಂಗಿಲ್ಲ, ಅವನ ಬುದ್ಧಿಯನ್ನು ಪರಿವರ್ತನೆ ಮಾಡಬೇಕು, ಅವನ ಬುದ್ಧಿಗೆ ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಗುರುವಾಗಿ ಆ ದೇವರೇ ಕೊನೆಗೆ ಅವತಾರವನ್ನು ತಾಳ್ತಾನೆ ಅನ್ನುವಂಥ ಮಾತನ್ನು ಶಾಸ್ತ್ರದಲ್ಲಿ ನಾವು ನೋಡ್ಕೊಂಡು ಬರ್ತೀವಿ. ಆ ಕಾರಣಕ್ಕಾಗೇ ಎಲ್ಲ ದೇವರ ಕೈಯಲ್ಲಿ ನಾವು ಶಸ್ತ್ರಗಳನ್ನು ನೋಡ್ತೀವಿ. ಒಬ್ಬೊಬ್ಬ ದೇವರ ಕೈಯೊಳಗೆ ಒಂದೊಂದು ಶಸ್ತ್ರ ಅದಾವು. ವಿಷ್ಣುನ ಕೈಯಾಗ ಏನದ? ಸುದರ್ಶನ ಚಕ್ರ ಇದೆ. ರಾಮನ ಕೈಯೊಳಗೆ ಬಾಣ ಇದೆ. ಶಿವನ ಕೈಯಾಗ ತ್ರಿಶೂಲ ಇದೆ. ಅವತಾರ ತಾಳುವಾಗನು ಒಂದೊಂದು ಶಸ್ತ್ರವನ್ನು ಹಿಡ್ಕೊಂಡು ಅವತಾರ ತಾಳಿದ. ನರಸಿಂಹ ಅವತಾರವನ್ನು ತಾಳುವಾಗ ಉದ್ದನೆಯ ಉಗುರುಗಳನ್ನೇ ಶಸ್ತ್ರ ರೂಪದಲ್ಲಿ ಧಾರಣ ಮಾಡ್ಕೊಂಡು ಅವತಾರ ತಾಳ್ದ. ರಾಮಾವತಾರದಲ್ಲಿ ಧನುರ್ಬಾಣಗಳನ್ನು ಹಿಡ್ಕೊಂಡು ಅವತಾರ ತಾಳ್ದ. ಕೃಷ್ಣಾವತಾರದಲ್ಲಿ ಚಕ್ರವನ್ನು ಹಿಡ್ಕೊಂಡು ಅವತಾರ ತಾಳ್ದ. ಅಸ್ತ್ರ ಶಸ್ತ್ರಗಳನ್ನು ಬದಲಾವಣೆ ಮಾಡಿದ್ರೂ ಕೂಡ ಪ್ರಯೋಜನ ಆಗಲಿಲ್ಲ. ಅದಕ್ಕೆ ಕೊನೆಗೆ ಪರಮಾತ್ಮ ಏನು ವಿಚಾರ ಮಾಡ್ತಾನೆ ಅಂತ ಕೇಳಿದ್ರೆ, ಶಸ್ತ್ರಾಸ್ತ್ರಗಳಿಂದ ಎಷ್ಟು ಶಿಕ್ಷೆಯನ್ನು ಕೊಟ್ಟರೂ ಕೂಡ ಮನುಷ್ಯನ ಬುದ್ಧಿ ಪರಿವರ್ತನೆ ಆಗೋದಿಲ್ಲ. ಅದಕ್ಕೆ ಕೊನೆಗೆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಬದಿಗಿಟ್ಟು ಶಾಸ್ತ್ರವನ್ನು ಹಿಡ್ಕೊಂಡು ಈ ಧರೆಗೆ ಗುರುವಾಗಿ ದೇವರು ಅವತಾರ ತಾಳ್ತಾನೆ ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ. ಅಂತೆಯೇ ಸಿದ್ಧಾಂತ ಶಿಖಾಮಣಿಯಲ್ಲಿ ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ, ವರ್ತತೆ ಭಕ್ತಿ ಸಿದ್ಧಯೇ ಅನ್ನುವಂಥ ಮಾತನ್ನು ಬರೆದುಕೊಂಡು ಬಂದಿದ್ದಾರೆ. ಇದನ್ನೇ ಅಲ್ಲಮ ಪ್ರಭುದೇವರ ಭಾಷೆಯಲ್ಲಿ ನಿಮಗೆ ಹೇಳಬೇಕು ಅಂದರೆ, ಕಂಡುದ ಹಿಡಿಯಲು ಅಲ್ಲದೆ, ಎಷ್ಟು ಚಲೋ ಭಾಷೆಯನ್ನು ಬಳಸ್ತಾರೆ ನೋಡ್ರಿ, ಲಕ್ಷ ಕೊಟ್ಟು ನೀವು ಕೇಳ್ರಿ ಗೊತ್ತಾಗುತ್ತೆ. ಕಂಡುದ ಹಿಡಿಯಲು ಅಲ್ಲದೆ ಕಾಣದುದನ ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ, ಸಿಕ್ಕದೆಂಬ ಬಳಲಿಕೆಯ ನೋಡ. ಕಾಣದುದನ ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರು ಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ, ಕಾಣಬಹುದು ಗುಹೇಶ್ವರ. ಕಣ್ಣಿಗೆ ಅಗೋಚರನಾಗಿರುವಂತಹ ದೇವರನ್ನ ನಾವು ಹಿಡಿಬೇಕು ಹಿಡಿಬೇಕು ಅಂತ ಪ್ರಯತ್ನ ಮಾಡ್ತೀವಿ, ಅವನು ಸಿಗೋದೇ ಇಲ್ಲ. ಅವ ಸಿಗಲಾರ್ದಕ್ಕೆ ಅಯ್ಯೋ ಸಿಗ್ತಾನೆ ಇಲ್ಲಲ್ಲಪ್ಪ ಅಂತ ದುಃಖ ಪಡ್ತೀವಿ. ಕಾಣದೇ ಇರೋ ಆ ದೇವರನ್ನು ನಾವು ಹಿಡ್ಕೊಳ್ಬೇಕು ಅಂದ್ರೆ ಮೊದಲು ಕಾಣುವ ದೇವರನ್ನು ಹಿಡ್ಕೊ ಅಂತ ಹೇಳ್ತಾರೆ. ಕಾಣುವ ದೇವರು ಯಾರು? ಗುರು. ಗುರು ಗುರು ರೂಪದಲ್ಲಿರುವ ಕಾಣುವ ದೇವರನ್ನು ನೀವು ಹಿಡ್ಕೊಂಡ್ರಿ ಅಂದ್ರೆ, ಅವನ ಪಾದವನ್ನು ಹಿಡ್ಕೊಂಡ್ರಿ ಅಂದ್ರೆ, ಕಾಣದೇ ಇರೋ ದೇವರನ್ನು ಅವ ನಿಮಗೆ ಭೆಟ್ಟಿ ಮಾಡಿಸ್ತಾನ, ಒಯ್ದು ನಿಮ್ಮನ್ನು ಅಲ್ಲಿಗರ ಮುಟ್ಟಿಸ್ತಾನ, ಇಲ್ಲ ಅವನು ತಂದು ನಿಮ್ಮ ಕೈಯಾಗರ ಕೊಡ್ತಾನ. ಆ ಶಕ್ತಿ ಗುರುವಿನಲ್ಲಿರ್ತದ ಅನ್ನುವಂಥ ಮಾತನ್ನು ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಆ ದೃಷ್ಟಿಯಿಂದ ಸಾಕ್ಷಾತ್ ಭರ್ಗೋ ನರಾಕೃತಿ ಅನ್ನುವಂಥ ಮಾತು ವೇದದಲ್ಲೂ ಕೂಡ ಹೇಳಲ್ಪಟ್ಟಿದೆ. ಈ ಪ್ರಪಂಚದೊಳಗೆ ಎಲ್ಲಕ್ಕಿಂತಲೂ ದೊಡ್ಡ ಪರಿವರ್ತನೆ ಯಾವುದು ಅಂದ್ರೆ ಬುದ್ಧಿ ಪರಿವರ್ತನೆ. ದೇಹಕ್ಕೆ ಕೊಟ್ಟಿರೋ ಶಿಕ್ಷೆ ಬುದ್ಧಿಗೆ ಮುಟ್ಟಿದ್ರೆ ಮಾತ್ರ ಕೆಲಸ ಮಾಡ್ತದೆ. ದೇಹಕ್ಕೆ ಕೊಡುವ ಶಿಕ್ಷೆ ಅಕಸ್ಮಾತ್ ಅವರ ಬುದ್ಧಿಗೆ ಮುಟ್ಟಲಿಲ್ಲ ಅಂದ್ರೆ ಅವನು ಯಥಾ ರೀತಿ ಹಂಗೆ ಇರ್ತಾನೆ. ಅದಕ್ಕೆ ನಾವು ಈ ನಾಡ ಭಾಷೆಯಲ್ಲಿ ಉಪಯೋಗ ಮಾಡ್ತೀವಿ, ಅವನ ಚರ್ಮ ಭಾಳ ದಿಪ್ಪ ಐತ್ರಿ, ಎಷ್ಟು ಹೊಡೆದ್ರು ಏನಾಗಂಗಿಲ್ಲ ಅವಾಗಂತೀವಿ ನಾವು.
ಅಂದ್ರೆ ಬುದ್ಧಿಗೆ ಹೋಗಿ ಮುಟ್ಟಂಗ ಇಲ್ಲ ಅಂತ. ಅದು ಬರೀ ದೇಹಕ್ಕೆ ಮಾತ್ರ ತಟ್ತದ, ಬುದ್ಧಿಗೆ ಮುಟ್ಟಂಗಿಲ್ಲ. ಬುದ್ಧಿ ಪರಿವರ್ತನೆ ಆದರೆ ಎಲ್ಲವೂ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ, ಎಲ್ಲವೂ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ. ರಾಮಕೃಷ್ಣ ಪರಮಹಂಸರು ನಾವಿನ ಕುತ್ಕೊಂಡು ಆ ಕಡೆ ದಂಡಿಗೆ ಹೋಗ್ತಿದ್ರಂತ. ಅದೇ ನಾವಿನೊಳಗೆ, ನಾವಂದ್ರೆ ಗೊತ್ತಾಕತ್ತಲ್ಲ ನಿಮ್ಗೆ, ಡೋಣಿಯೊಳಗೆ ಕುತ್ಕೊಂಡು ಈ ದಡದಿಂದ ಆ ಕಡೆ ಹೋಗ್ತಿದ್ರು. ಅದೇ ಡೋಣಿಯೊಳಗೆ ಒಂದು 4 ಜನ ದುಷ್ಟರು ಕೂತ್ಕೊಂಡಿದ್ರು. ರಾಮಕೃಷ್ಣ ಪರಮಹಂಸರು ತಮ್ಮಷ್ಟಕ್ಕೆ ತಾವು ಕಣ್ಣು ಮುಚ್ಚಿಕೊಂಡು ದೇವಿಯ ಧ್ಯಾನವನ್ನು ಮಾಡ್ತಾ ಅದರೊಳಗೆ ಮಗ್ನರಾಗಿದ್ರು. ಅವ್ರು ಸುಮ್ಮನೆ ಕೂತ್ಕೊಂಡು ಇವ್ರಿಗೆ ನೋಡೋಕ್ಕಾಗಲಿಲ್ಲ. ಇವರು ತಮ್ಮ ತಮ್ಮೊಳಗೆ ಮಾತಾಡ್ಕೋತ ಕೂತ್ಕೊಂಡಿದ್ರು. ಇವ್ರ ಜೊತೆಗೆ ಏನೂ ಮಾತಾಡ್ತಿರ್ಲಿಲ್ಲ, ಅವ್ರು ತಮ್ಮಷ್ಟಕ್ಕೆ ತಾವು ಸುಮ್ಮನೆ ಕೂತ್ಕೊಂಡಿದ್ರು. ಅದು ಇವ್ರಿಗೆ ಸಹನ ಆಗಲಿಲ್ಲ. ಅಷ್ಟಕ್ಕೂ ರಾಮಕೃಷ್ಣ ಪರಮಹಂಸರು, ನೀವು ಮಾತನಾಡೋದ್ರಿಂದ ನನ್ನ ಧ್ಯಾನಕ್ಕೆ ಡಿಸ್ಟರ್ಬ್ ಆಗುತ್ತಾ, ನೀವು ಮಾತಾಡಬೇಡ್ರಿ ಅಂತ ಹೇಳಿರಲಿಲ್ಲ, ಯಾವ ಅಬ್ಜೆಕ್ಷನ್ ಮಾಡಿರಲಿಲ್ಲ, ಯಾವ ತಕರಾರು ಮಾಡಿರಲಿಲ್ಲ, ಸುಮ್ಮನೆ ಇದ್ರು ಅವರು. ಇವ ಸುಮ್ಮನೆ ಕುಂತಾನಲ್ಲ, ನಮ್ಮ ಜೊತೆಗೆ ಮಾತಾಡುವಲ್ಲ ಅಂತ ತಿಳ್ಕೊಂಡು ಸಿಟ್ಟು ಬಂತವ್ರಿಗೆ. ಸಜ್ಜನರು ಹೆಂಗಿದ್ರೂ ಕೂಡ ಅದು ದುರ್ಜನರಿಗೆ ಸಹನೆ ಆಗಂಗಿಲ್ಲ. ಒಬ್ಬವ ಅವ್ರನ್ನ ಬಯಕ್ಕೆ ಶುರು ಮಾಡಿದ, ಅವಾಗೂ ಸುಮ್ಮನೆ ಇದ್ದರು. ಇನ್ನೊಬ್ಬ ಬಂದ, ಇಷ್ಟಕ್ಕೆ ಸರಿ ಆಗಂಗಿಲ್ಲವ ಅಂತ ಹೇಳಿ ಒಬ್ಬ ಅವನನ್ನು ಕೈ ಹಿಡಿದು ಅಲ್ಲಾಡ್ಸಕ್ಕೆ ಶುರು ಮಾಡಿದ. ಮತ್ತೊಬ್ಬ ಅಷ್ಟಕ್ಕೂ ಸುಮ್ಮನೆ ಇದ್ದರು. ಇನ್ನೊಬ್ಬ ಬಂದು ಅವ್ರನ್ನ ಹೊಡ್ಯಾಕ ಚಾಲು ಮಾಡಿದ. ಹಿಂಗೆ ತಮಗೆ ತಮಗೆ ತಿಳಿದ ರೀತಿಯಲ್ಲಿ ಅವರ ದೇಹಕ್ಕೆ ಚಿತ್ರ ವಿಚಿತ್ರ ಹಿಂಸೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಇವರ ಹಿಂಸೆಯನ್ನು ನೋಡ್ಲಾರ್ದನೆ ಸಾಕ್ಷಾತ್ ಭಗವತಿ ಜಗನ್ಮಾತೆ ಪ್ರತ್ಯಕ್ಷ ಆದ್ಲು. ರಾಮಕೃಷ್ಣ ಪರಮಹಂಸರ ಕಣ್ಣಿಗೆ ಮಾತ್ರ ಗೋಚರಿಸ್ಲಿಕ್ಕೆ ಹತ್ತಿದ್ಲು. ಒಂದು ಮಾತು ನೆನಪಿಟ್ಕೋಬೇಕು, ಭಗವದ್ ಭಕ್ತರಿಗೆ ಕೊಟ್ಟಿರೋ ನೋವನ್ನು ಪ್ರಸಂಗ ಬಂದ್ರೆ ಭಗವದ್ ಭಕ್ತರು ಸಹನ್ ಮಾಡ್ಕೊಳ್ತಾರ, ಆದ್ರೆ ಭಗವಂತ ಸಹನ್ ಮಾಡ್ಕೊಳ್ಳಂಗಿಲ್ಲ. ಆ ದೇವರು ಅವರನ್ನು ನೋಡ್ಕೊಳ್ತಾನೆ ಪ್ರಸಂಗ ಬಂದ್ರೆ. ಆ ದೇವಿ ಪ್ರತ್ಯಕ್ಷಳಾಗಿ ರಾಮಕೃಷ್ಣ ಪರಮಹಂಸರಿಗೆ ಹೇಳ್ತಾಳೆ, ರಾಮಕೃಷ್ಣ, ನಿನಗೆ ಕೊಡ್ತಾ ಇರೋ ಈ ಹಿಂಸೆಯನ್ನು ನೀನು ಸಹನ್ ಮಾಡ್ಕೊಳ್ತಾ ಇದ್ದೀಯಾ, ಆದರೆ ನನ್ನಿಂದ ಇದನ್ನು ನೋಡ್ಲಿಕ್ಕಾಗ್ತಾ ಇಲ್ಲ. ನೀನು ಸ್ವಲ್ಪ ಕೈ ಮ್ಯಾಲ್ ಮಾಡು, ನೀನು ಹಿಡ್ಕೊಂಡು ನಾನು ಮ್ಯಾಲೆ ಎತ್ಕೊಂಡು ಬಿಡ್ತೀನಿ, ನೀನು ಮ್ಯಾಲೆ ಬಂದು ಅಂದ್ರೆ, ನೀ ಹ್ಞೂ ಅಂದ್ರೆ ಈ ನಾವನ್ನ ಉಲ್ಟಾ ಮಾಡಿಬಿಡ್ತೀನಿ ಅಂದರು. ಈ ನಾವನ್ನ ಉಲ್ಟಾ ಮಾಡಿಬಿಡ್ತೀನಿ ಅಂದಾಗ ರಾಮಕೃಷ್ಣ ಪರಮಹಂಸರಂತಾರ, ಅಮ್ಮ ನೀನು ವಾತ್ಸಲ್ಯ ಮೂರ್ತಿ, ಕರುಣಾಮಯಿ, ನಿನಗೆ ಉಲ್ಟಾ ಮಾಡೋದು ಅಷ್ಟು ಅಪೇಕ್ಷೆ ಇತ್ತು ಅಂದ್ರೆ ಈ ನಾವು ಉಲ್ಟಾ ಮಾಡಬೇಡ, ಅವ್ರ ಬುದ್ಧಿ ಉಲ್ಟಾ ಮಾಡಿಬಿಡು, ಅವರು ನಿನ್ನ ಭಕ್ತರಾಗಿಬಿಡ್ತಾರ ಅಂತ ಹೇಳಿದ್ಲು.
ಅವ್ರ ಬುದ್ಧಿನ ಸರಿಯಾಗಿಬಿಡ್ತು ಅಂದ್ರೆ ಅವರು ಭಗವದ್ ಭಕ್ತರಾಗ್ತಾರೆ. ಅದಕ್ಕೆ ಪ್ರಪಂಚದೊಳಗೆ ಎಲ್ಲಕ್ಕಿಂತಲೂ ದೊಡ್ಡ ಪರಿವರ್ತನೆ ಯಾವುದು ಅಂದ್ರೆ ಬುದ್ಧಿ ಪರಿವರ್ತನೆ. ಬುದ್ಧಿ ಪರಿವರ್ತನೆ. ಗುರುವಿಗೆ ಇಷ್ಟು ಮಹತ್ವ ಈ ಪ್ರಪಂಚದಲ್ಲಿ ದೊರೆತದ್ದು ಯಾವ ಕಾರಣಕ್ಕೆ ಅಂತ ಕೇಳಿದ್ರೆ, ದೇಹ ಪರಿವರ್ತನೆ ಮಾಡ್ತಾನೆ ಅನ್ನೋ ಕಾರಣಕ್ಕಲ್ಲ, ಬುದ್ಧಿ ಪರಿವರ್ತನೆ ಮಾಡುವ ದೊಡ್ಡ ಶಕ್ತಿ ಅದು ಗುರುವಿನಲ್ಲಿರೋ ಕಾರಣಕ್ಕೆ ಗುರುಗಳಿಗೆ ಇಷ್ಟು ದೊಡ್ಡ ಮಹತ್ವ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಸಿಕ್ಕಿದೆ. ನಿನ್ನೆ ನಮ್ಮ ಬೆಂಗಳೂರಿನ ವಿಭೂತಿಪುರ ಮಠ ಶ್ರೀಗಳವ್ರು ಹೇಳ್ತಾ ಇದ್ರು, ನ್ಯಾಯಾಧೀಶರು ಪ್ರಸಂಗ ಬಂದ್ರೆ ದುಷ್ಟರಿಗೆ ಶಿಕ್ಷೆಯನ್ನು ಕೊಡ್ತಾರ ಅಂತ ಹೇಳಿ, ಆದ್ರೆ ಗುರುಗಳು ದುಷ್ಟರಿಗೆ ಶಿಕ್ಷೆಯನ್ನು ಕೊಡಂಗಿಲ್ಲ, ದುಷ್ಟರಿಗೆ ಶಿಕ್ಷಣವನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನು ನಾವೆಲ್ಲ ಹೇಳಲಿಕ್ಕೆ ಬಯಸ್ತೀವಿ. ಅಂತೂ ಎಲ್ಲರ ಉದ್ದೇಶ ಏನು ಅಂದ್ರೆ ಅವ್ರನ್ನ ಪರಿವರ್ತನೆ ಮಾಡಬೇಕು ಅನ್ನೋದು. ಒಬ್ಬರು ಶಿಕ್ಷಣ ಕೊಡೋದ್ರ ಮೂಲಕ, ಇನ್ನೊಬ್ಬರು ಶಿಕ್ಷೆಯನ್ನು ಕೊಡೋದ್ರ ಮೂಲಕ. ಒಮ್ಮೊಮ್ಮೆ ಶಿಕ್ಷೆ ಕೆಲಸ ಮಾಡ್ತದೆ, ಶಿಕ್ಷಣ ಕೆಲಸ ಮಾಡೋಂಗಿಲ್ಲ. ಒಮ್ಮೊಮ್ಮೆ ಶಿಕ್ಷಣ ಕೆಲಸ ಮಾಡ್ತದೆ, ಶಿಕ್ಷೆ ಕೆಲಸ ಮಾಡೋಂಗಿಲ್ಲ. ಯಾವಾಗ ಯಾವಾಗ ಯಾರ್ಯಾರ ಮೇಲೆ ಯಾವ್ಯಾವುದು ಪ್ರಯೋಗ ಆಗುತ್ತೋ ಅದನ್ನು ಪ್ರಯೋಗ ಮಾಡಿ ಎಲ್ಲರನ್ನು ಪರಿವರ್ತನೆ ಮಾಡಬೇಕನ್ನೋದೇ ಎರಡದರ ಮುಖ್ಯವಾಗಿರುವಂತಹ ಗುರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಗುರು ಉಪದೇಶ ಮಾಡುವ ಜ್ಞಾನ ನಮ್ಮ ಒಳಗೆ ಅದು ನೆಲೆಯೂರಬೇಕು, ಬೇರು ಬಿಡಬೇಕು, ಮೊಳೆ ಕೊಡಿಬೇಕು ಅಂದ್ರೆ ನಾವು ಕೆಲವೊಂದಿಷ್ಟು ನಮ್ಮಲ್ಲಿ ಪರಿವರ್ತನೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಪರಿವರ್ತನೆಗಳಲ್ಲಿ ಪ್ರಮುಖವಾದ ಪರಿವರ್ತನೆ ಯಾವುದು ಅಂತ ಕೇಳಿದರೆ ಸಂಸಾರ ಹೇಯ. ಅಂದರೆ ಸಂಸಾರದಲ್ಲಿ ಪ್ರಾಪಂಚಿಕ ವಸ್ತುಗಳ ಬಗ್ಗೆ ಇರುವಂಥ ಏನು ವ್ಯಾಮೋಹ ಇದೆ, ಏನು ಮಮಕಾರ ಇದೆ, ಆ ಮಮಕಾರವನ್ನು ನಾವು ಸರಿಸಬೇಕು, ಬದಿಗೆ ಸರಿಸ್ಬೇಕು. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳಿದ್ದು, ಮಮಕಾರದಿಂದೆ ಮಿಕ್ಕಿನ ಬಂಧ ಮುಂಟೆ, ಮಿಕ್ಕಿನ ಬಂಧ ಮುಂಟೆ. ಪ್ರಪಂಚದೊಳಗೆ ಎಲ್ಲಕ್ಕಿಂತಲೂ ದೊಡ್ಡ ಬಂಧನ ಅಂದ್ರೆ ಮಮಕಾರ, ವ್ಯಾಮೋಹ. ಈ ವ್ಯಾಮೋಹ ಮಮಕಾರದ ಪಾಶಕ್ಕೆ ಒಳಗಾಗೇನೆ ಮನುಷ್ಯ ಎಲ್ಲ ದುಃಖಗಳನ್ನು ಅನುಭವಿಸ್ತಾನೆ, ಎಲ್ಲ ದುಃಖಗಳಲ್ಲೂ ಕೂಡ ಸಿಕ್ಕಾಕೊಳ್ತಾನೆ. ಅದಕ್ಕಾಗಿ ಸಂಸಾರ ಹೇಯ ಸ್ಥಳವನ್ನು ಉಪದೇಶ ಮಾಡಿ ಆಮೇಲೆ ಕೊನೆಗೆ ಗುರು ಕಾರುಣ್ಯ ಸ್ಥಳಕ್ಕೆ ಬರುವಂತಹ ಒಂದು ಕ್ರಮ, ಅದು ಏಕೋತ್ತರ ಶತಸ್ಥಲಗಳ ಕ್ರಮ. ಆ ಕ್ರಮವನ್ನೇ ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹರ್ಷಿಗಳಿಗೆ ಉಪದೇಶ ಮಾಡ್ತಾ ಸಾಕ್ತಾರೆ.